ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಅಪ್ಲೋಡ್ ಆಗುವ ಎಪಿಸೋಡ್ ವೈಸ್ ಕತೆಗಳು ಮತ್ತು ಕಿರುಕತೆಗಳನ್ನು ಕೇಳಿ ಆನಂದಿಸಿ. ಇವತ್ತಿನ ದಿನ ಹೃದಯ ದೇವತೆ ಎನ್ನುವ ಕಿರುಕತೆಯೊಂದನ್ನು ನಿಮ್ಮೆಲ್ಲರಿಗೂ ಹೇಳೋದಕ್ಕೆ ಇಚ್ಛಿಸ್ತೇನೆ. ಕತೆ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟವಾಗುತ್ತೆ ಅಂತ ಭಾವಿಸ್ತಾ ಕತೆಯನ್ನು ಶುರು ಮಾಡೋಣ. ಒಮ್ಮೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಎಡವಿ ದೂರಾದರೆ ಎದೆಯೊಳಗೆ ಬಿತ್ತಿದ್ದ ಪ್ರೀತಿಯ ಬೀಜ ಮಳೆ ಬಂದಾಗ ಆವರಿಸಿದ್ದ ಪೊರೆ ಕೊಚ್ಚಿ ಹೋಗಿ ಮತ್ತೆ ಮೊಳಕೆಯಾಗಲಾರದೆ ಇಬ್ಬರ ಮಧ್ಯೆ ನಿಂತಿದ್ದ ಈಗೋ ಎಂಬ ಗೋಡೆ ಹೊಡೆದು ಮತ್ತೆ ಮಿಲನದ ಹಾದಿ ಸುಗಮ ಆಗದೆ ಹಾಗೆ ಉಳಿಯುವುದೇ? ಮಾನವ್ ಮತ್ತೆ ಮಾನಸ ಮುದ್ದಾದ ಜೋಡಿ. ಸಪ್ತಪದಿ ತುಳಿದು ಬರೀ ಎರಡೇ ವರ್ಷಗಳು ಕಳೆದಿದ್ವು. ಮಾನಸಾಳಿಗೆ ಮಡಿಲು ತುಂಬಿಕೊಳ್ಳುವ ಆಸೆ. ಮಾನವ್ ಬಿಸ್ನೆಸ್ ಬಿಸ್ನೆಸ್ ಅಂತ ಮುಳುಗಿದ್ದೇ ಹೆಚ್ಚು. ಮನೆಯಲ್ಲಿ ಒಂಟಿಯಾಗಿ ಇರುತ್ತಿದ್ದ ಮಾನಸ ಕಂದನ ನಿರೀಕ್ಷೆಯಲ್ಲಿ ದಿನ ಕಳೆಯುತ್ತಾ ಅದೇ ಯೋಚನೆಯಲ್ಲಿ ಖಿನ್ನತೆಗೆ ಒಳಗಾಗ್ತಾ ಇದ್ಲು. ಮಾನವ್ ಕೆಲಸದಲ್ಲಿ ಬ್ಯುಸಿ. ಇತ್ತ ಮಾನಸ ದಿನ ದಿನ ಕೊರಗಿ ಕೊರಗಿ ತನ್ನ ಪ್ರೀತಿ ಬೇಕಿಲ್ಲ ಮಾನವ್ಗೆ, ನನ್ನ ಆಸೆ ಅವನಿಗೆ ಹೇಳಿದ್ರೂ ಅದನ್ನು ತಲೆಗೆ ಹಾಕ್ಕೊಳ್ಳಿಲ್ಲ ಅವನು. ಪ್ರೀತಿಸಿ ಮದುವೆಯಾದ ಜೋಡಿ ದಿನಪ್ರತಿ ಮಗುವಿನ ವಿಚಾರಕ್ಕೆ ಜಗಳವಾಡೋ ಹಾಗೆ ಆಗ್ಬಿಟ್ಟಿತ್ತು. ಒಂದು ದಿನ ಮಾನವ್ ಕೆಲಸ ಮುಗಿಸಿ ಮನೆಗೆ ಬಂದಾಗ ಸಮಯ ತಡರಾತ್ರಿ ಹನ್ನೆರಡು ಗಂಟೆಯಾಗಿತ್ತು. ಅವನಿಗಾಗಿ ಆ ಒಂಟಿ ಮನೆಯಲ್ಲಿ ಕಾದು ಕಾದು ಮಾನಸ ಹೊರಗಿನ ಸೋಫಾ ಮೇಲೆ ನಿದ್ರೆ ಹೋಗಿದ್ಲು. ಮಾನವ್ ಬಂದು ಬಾಗಿಲು ಬಡಿದಾಗ ಎಚ್ಚರಗೊಂಡು ಬಾಗಿಲು ತೆಗೆದ ಮಾನಸಾಳ ಕೋಪ ಅತಿರೇಕಕ್ಕೆ ಹೋಗಿತ್ತು. ಮಾನವ್, ನಿಮಗೆ ಮನೆ ಮನೇಲೊಬ್ಳು ಹೆಂಡತಿ ಇದ್ದಾಳೆ ಅನ್ನೋದು ನೆನಪಿದ್ಯಾ? ಯಾವಾಗ ನೋಡಿದ್ರೂ ಕೆಲಸ ಕೆಲಸ ಅಂತ ಇಂಥ ಪುರುಷಾರ್ಥಕ್ಕೆ ಮದುವೆ ಸಂಸಾರ ಯಾಕೆ ಬೇಕಿತ್ತು? ಕೆಲಸನೇ ಹೆಂಡತಿ ಅಂದ್ಕೊಂಡು ಅದರ ಜೊತೆನೇ ಜೀವನ ಮಾಡಬಹುದಿತ್ತಲ್ಲ ಎಂದು ರೇಗಿದ್ದಳು ಮಾನಸ. ಮೊದಲೇ ಸಿಗಬೇಕಾದ ಟೆಂಡರ್ ಕೈತಪ್ಪಿ ಕೋಪದಲ್ಲಿದ್ದ ಮಾನವ್ ಅದೇ ಬೇಸರದಲ್ಲಿ ಸ್ವಲ್ಪ ಡ್ರಿಂಕ್ಸ್ ಕೂಡ ಮಾಡ್ಕೊಂಡು ಬಂದಿದ್ದ. ಮನೆಗೆ ಬಂದ ಕೂಡಲೇ ಒಳಗೆ ಬರಲೂ ಸಹ ಬಿಡದೆ ಬಾಗಿಲಲ್ಲೇ ನಿಲ್ಲಿಸಿ ಕೂಗಾಡುತ್ತಿದ್ದ ಹೆಂಡತಿ ಮೇಲೆ ಕೆಂಡದಂಥ ಕೋಪ ಉಕ್ಕಿತ್ತು. ನೋಡು ಮಾನಸ, ನಾನು ಮೊದಲೇ ಕೋಪದಲ್ಲಿದ್ದೀನಿ, ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ, ಹೋಗಿ ಬಿದ್ಕೋ ಎಂದಿದ್ದ ಜೋರಾಗಿ. ನಿಮಗೆ ಮಾತ್ರ ಕೋಪ ಬರೋದು ಯಾಕೆ ಹೇಳಿ? ನೀವು ಗಂಡಸು, ಏನು ಮಾಡಿದ್ರೂ ನಡೆಯುತ್ತೆ, ಯಾರೇನು ಕೇಳೋ ಹಾಗಿಲ್ಲ ಅಂತಾನ? ಮದುವೆ ಆದಾಗಿಂದ ನಿಮ್ಮದು ಬರೀ ಇದೇ ಆಯಿತು. ಮೊದಲು ಪ್ರೀತಿ ಮಾಡುವಾಗ ಏನೆಲ್ಲ ಹೇಳಿದ್ರಿ, ಎಷ್ಟು ಟೈಮ್ ಕೊಡ್ತಾ ಇದ್ರಿ? ಆ ಹಳೆ ಮಾನವ್ ಮದುವೆ ಆದಮೇಲೆ ಕಳೆದು ಹೋಗಿದ್ದಾರೋ ಅಥವಾ ಈ ಮಾನಸ ಮೇಲಿನ ಪ್ರೀತಿ ಕಡಿಮೆ ಆಗಿ ಇನ್ಯಾವಳ ಮೇಲೆ ಪ್ರೀತಿ ಹುಟ್ಟಿದ್ಯೋ? ಮಾನಸ ಪ್ರಶ್ನೆ ಮಾಡಿದ್ಲು. ಅವಳು ಪೂರ್ತಿ ಹೇಳೋ ಅಷ್ಟರಲ್ಲಿ ಏಟು ಬಿದ್ದಿತ್ತು ರಪ್ಪೆಂದು ಕೆನ್ನೆ ಮೇಲೆ. ಮಾನವ್ ಅಕ್ಷರಶಃ ರಾಕ್ಷಸನಾಗಿದ್ದ. ಏಟು ಬಿದ್ದ ಕೆನ್ನೆ ಹಿಡಿದುಕೊಂಡ ಮಾನಸ ಅಲ್ಲಿವರೆಗೆ ಇದ್ದ ಅಲ್ಪ ಸ್ವಲ್ಪ ತಾಳ್ಮೆಯನ್ನು ಕಳೆದುಕೊಂಡಿದ್ಲು.
It's enough Manav, ಇಷ್ಟು ದಿನ ನಿನ್ನ ಸಹಿಸಿಕೊಂಡು ಜೀವನ ಮಾಡಿದ್ದು ಸಾಕು. ಒಡೆಯೋ ಅಷ್ಟು ನನ್ನ ಮೇಲಿನ ಪ್ರೀತಿ ನಿನ್ನಲ್ಲಿ ಮಾಯ ಆಗಿದೆ ಅಂದರೆ ಇನ್ನು ಜೊತೆಯಲ್ಲಿದ್ದು ಯಾವ ಪ್ರಯೋಜನವೂ ಇಲ್ಲ. ನಾನು ನನ್ನ ದಾರಿ ನೋಡ್ಕೋತೀನಿ, ನಿನಗಿಷ್ಟ ಬಂದ ಹಾಗೆ ನೀನಿರಬಹುದು, ಇನ್ಮೇಲೆ ಕೇಳೋರು ಯಾರೂ ಇರಲ್ಲ ಎಂದಳು ಮಾನಸ. ಹೋಗೆ, ನೀನಿಲ್ಲ ಅಂದರೆ ನಾನೇನು ಸಾಯಲ್ಲ, ನನಗೆ ಗೊತ್ತು ನನ್ನ ಜೀವನ ಹೇಗೆ ನೋಡ್ಕೋಬೇಕು ಅಂತ. ನೀನೇನು ಹೇಳೋದು, ನಾನೇ ಹೇಳ್ತೀನಿ ಕೇಳು. ಇವತ್ತಿನಿಂದ ನಿಂಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಸಿಟ್ಟಲ್ಲಿ ಮುಖ ತಿರುವಿದ್ದ ಮಾನವ್. ಇಬ್ಬರ ಮಧ್ಯೆ ಈಗೋ ಎಂಬ ಗೋಡೆ ಗಟ್ಟಿಯಾಗಿ ತಲೆ ಎತ್ತಿ ನಿಂತು ಸಂಸಾರಕ್ಕೆ ತಿಲಾಂಜಲಿ ಬಿಡುವಂತೆ ಮಾಡಿತ್ತು. ಮ್ಯೂಚುವಲ್ ಒಪ್ಪಿಗೆಯೊಂದಿಗೆ ಇಬ್ಬರು ಡಿವೋರ್ಸ್ಗೆ ಸಹಿ ಮಾಡಿ ದೂರ ಆಗಿ ತಮ್ಮ ತಮ್ಮ ದಾರಿ ಹಿಡಿದಿದ್ದರು. ವರುಷಗಳು ಉರುಳಿದ್ದವು. ಮಾನವ್ ಮಾನಸ ಬೇರೆಯಾಗಿ ಜೀವನ ನಡೆಸುತ್ತಾ ಇದ್ದರು. ಮಾನವ್ ಬಿಸ್ನೆಸ್ನಲ್ಲಿ ಲಾಸ್ ಆಗಿ ಮಾಮೂಲಿಯಾಗಿ ಒಂದು ಕಂಪನಿ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದ. ಅವನ ಕಂಪನಿ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಆಗಿ ಹೊಸಬರನ್ನ ಆಯ್ಕೆ ಮಾಡಿತ್ತು. ಅವರನ್ನು welcome ಮಾಡೋದಕ್ಕಾಗಿ ಎಲ್ಲರೂ ತರಾತುರಿಯಲ್ಲಿ ಕಾಯ್ತಾ ಇದ್ರು. ಮಾನವ್ ಕೂಡ ಹೊಸ ಮ್ಯಾನೇಜರ್ ಬಗ್ಗೆ ಅತಿ ಉತ್ಸುಕನಾಗಿದ್ದ. ಎಲ್ಲರೂ ಕಾಯುತ್ತಿರುವಂತೆ ಬಂದವಳೇ ಮಾನಸ. ಮಾನವಂತೂ ಅರೆಕ್ಷಣ ದಂಗಾಗಿ ಹೋಗಿದ್ದ. ಮೊದಲ ಬಾರಿ ಫಸ್ಟ್ ಇಯರ್ ಡಿಗ್ರಿ ಸ್ಟೂಡೆಂಟ್ಸ್ ಜೊತೆಗೆ ಬಂದಿದ್ದ ಮಾನಸ ನೆನಪಾಗಿದ್ಲು ಮಾನವ್ಗೆ. ಎಲ್ಲರಿಂದ ವಿಶ್ ಆದ ಮೇಲೆ ಮಾನವ್ ಕೂಡ ಮುಂದೆ ಬಂದು welcome madam ಎಂದು ಬೊಕ್ಕೆ ಕೊಟ್ಟು ಸ್ವಾಗತಿಸಿದ್ದ. ಮೊದಲ ಬಾರಿಗೆ ಸಿಡುಕ ಕೋಪಿಷ್ಟ ಮಾನವ್ ಧ್ವನಿಯಲ್ಲಿ ಕೂಡ ನಡುಕ ಕಂಡಿತ್ತು ಮಾನಸಾಗೆ. ಮಾನಸಳಿಗೂ ಮಾನವ್ ನೋಡಿ ಆಶ್ಚರ್ಯವಾದರೂ ಒಳಗೊಳಗೆ ಅವನನ್ನು ತುಂಬ ವರ್ಷಗಳ ಮೇಲೆ ನೋಡಿ ಮನಸ್ಸು ಖುಷಿಪಟ್ಟಿತ್ತು, ಹರ್ಷಿಸಿ ನಲಿದಿತ್ತು. ಕೋಪದ ಕೈಗೆ ಬುದ್ಧಿ ಕೊಟ್ಟು ದುಡುಕಿ ದೈಹಿಕವಾಗಿ ದೂರ ಆಗಿದ್ರೂ ಸುಪ್ತ ಮನಸ್ಸಿನಲ್ಲಿದ್ದ ಪ್ರೀತಿ ಸಾಯದೆ ಇನ್ನೂ ಜೀವಂತವಾಗಿಯೇ ಇತ್ತು. ಡಿವೋರ್ಸ್ ಆದ ನಂತರ ದಿನಗಳು, ತಿಂಗಳುಗಳು, ವರ್ಷಗಳು ಕಳೆದಂತೆಲ್ಲ ಅವನ ಮೇಲಿನ ಕೋಪ ಕಮ್ಮಿಯಾಗಿ ಎಷ್ಟೋ ಬಾರಿ ಅವನ ಪ್ರೀತಿಯನ್ನು ಮ ಬಯಸಿದ್ಲು ಮಾನಸ. ಈಗೋ ಅಡ್ಡ ಬಂದು ನಾನಾಗೇ ವಾಪಸ್ ಅವನ ಹತ್ರ ಹೋಗೋದು ಬೇಡ ಅಂದ್ಕೊಂಡು ದೂರನೇ ಉಳಿದುಬಿಟ್ಟಿದ್ಲು. ಲೈಫ್ನಲ್ಲಿ ಚೇಂಜ್ ಸಿಗಲಿ, ಕಾಡುವ ಅವನ ನೆನಪುಗಳ ದಾಳಿಯಿಂದ ತಪ್ಪಿಸ್ಕೊಂಡು ದೂರ ಆಗೋದಿಕ್ಕೆ ಕೆಲಸ ಬಯಸಿ ಬಂದವಳಿಗೆ ಮಾನವ್ ಎದುರಾಗಿದ್ದು ಸ್ವಲ್ಪ ಇರಿಸು ಮುರಿಸಾಗಿತ್ತು. ಎಲ್ಲಿ ಮನಸ್ಸು ಅವನ ಕಡೆ ಮತ್ತೆ ವಾಲುತ್ತೋ ಎಂಬ ಭಯ ಎನ್ನೋ ಭಯ ಬೇರೆ. ಮೊದಲ ಬಾರಿ ಪ್ರೀತಿ ಎಂದು ನಂಬಿದವನು ತನ್ನನ್ನು ನಡೆಸಿಕೊಂಡ ರೀತಿ, ಒಬ್ಬಂಟಿಯಾಗಿ ಮನೆಯಲ್ಲಿ ಉಳಿದು ಖಿನ್ನತೆಗೆ ಒಳಗಾಗಿ ಅನುಭವಿಸಿದ ಮಾನಸಿಕ ಯಾತನೆ ಇವೆಲ್ಲವನ್ನು ನೆನಪಿ ಮಾಡಿಕೊಂಡವಳ ಮುಖದಲ್ಲಿ ಕರಿನೆರಳ ಛಾಯೆ ಮೂಡಿತ್ತು. ಮಾನವ್ ಹೆಂಡತಿಯನ್ನೇ ಬಾಸ್ ಆಗಿ ಸ್ವೀಕರಿಸುವುದು ಅವನ ಗಂಡನೆನ್ನುವ ಅಹಂಗೆ ಕಷ್ಟ ಆಗಿತ್ತು. ಆದರೆ ಇಷ್ಟು ವರ್ಷ ನೋಡದ ಅವಳ ಮುಖ ಅದನ್ನೆಲ್ಲ ಮರೆಸಿ ಮನದ ಯಾವುದೋ ಮೂಲೆಯಲ್ಲಿ ಜೀವಂತವಾಗಿದ್ದ ಅವಳ ಮೇಲಿನ ಪ್ರೀತಿ ಮತ್ತೆ ಜಾಗೃತವಾಗಿತ್ತು. ಹೀಗೆ ದಿನ ದಿನ ಕಳೆದ ಹಾಗೆ ಜೊತೆಯಾಗಿ ಕೆಲಸ ಮಾಡುತ್ತಾ ಇದ್ದಿದ್ದರಿಂದ ತಮ್ಮ ಹಳೆ ದಿನಗಳು ನೆನಪಾಗಲು ಶುರುವಾಗಿದ್ವು. ಮಾನವ್ ಕೂಡ ಬಾಸ್ ಅನ್ನೋದನ್ನು ಮರೆತು ಹೆಂಡತಿಯಂತೆ ಕಾಳಜಿ ಮಾಡ್ತಾ ಇದ್ದ. ಹೀಗೆ ದಿನಗಳು ಉರುಳ್ತಾ ಇದ್ವು. ಇಬ್ಬರ ಮಧ್ಯೆ ಇದ್ದ ವೈಮನಸ್ಯ ಮರೆಯಾಗಿ ಮತ್ತೆ ಸ್ನೇಹ ಚಿಗುರೋದಿಕ್ಕೆ ಶುರುವಾಗಿತ್ತು.
ಹೀಗಿರುವಾಗಲೇ ಒಂದು ದಿನ ಮಾನಸ ಮತ್ತು ಮಾನವ್ ಒಂದು ಟೆಂಡರ್ ಮೀಟಿಂಗ್ ಮುಗಿಸಿ ಬರುವಾಗ ಸುರಿಯುವ ಭಾರೀ ಮಳೆಯಿಂದಾಗಿ ಕಾರ್ ಕೈಕೊಟ್ಟು ಆಫೀಸ್ ಗೆಸ್ಟ್ ಹೌಸ್ನಲ್ಲೇ ಉಳಿದುಕೊಳ್ಳೋ ಅಂಥ ಪರಿಸ್ಥಿತಿ ಎದುರಾಗಿತ್ತು. ಇಬ್ಬರಿಗೂ ಇರಿಸು ಮುರಿಸು, ಹೇಗೆ ಒಟ್ಟಿಗೆ ಇರೋದು ಅಂತ ಅಂಜುತ್ತಲೇ ಉಳಿದುಕೊಂಡರು ಇಬ್ಬರು. ಬೇರೆ ಬೇರೆ ರೂಮ್ನಲ್ಲಿ ಇದ್ದರೂ ಮಾನಸ ಬಗ್ಗೆ ಮಾನವ್ ಕಾಳಜಿ ಮಾಡ್ತಾನೇ ಇದ್ದ. ಗೆಸ್ಟ್ ಹೌಸ್ ಕೆಲಸದ ಆಕೆ ಮಾಡಿಕೊಟ್ಟ ಕಾಫಿ ಕುಡಿಯಲು ಹೋದ ಮಾನಸಾಳನ್ನು ತಡೆದ ಮಾನವ್, ಮೇಡಮ್ ಇದು ಕುಡಿಬೇಡಿ, ಇದರಲ್ಲಿ ಮಿಲ್ಕ್ ಜಾಸ್ತಿ ಆಗಿದೆ, ನಿಮಗೆ ಮಿಲ್ಕ್ ಜಾಸ್ತಿ ಆದರೆ ವಾಕರಿಕೆ ಬರುತ್ತೆ ಅಂತ ತಡೆದಿದ್ದ. ಪರವಾಗಿಲ್ವೇ, ಇಷ್ಟು ವರ್ಷಗಳಾದರೂ ನನಗೇನು ಇಷ್ಟ ಏನು ಇಷ್ಟ ಆಗಲ್ಲ ಅನ್ನೋದನ್ನು ಮರ್ತಿಲ್ಲ, ನೆನಪಿಲ್ಲಿಟ್ಕೊಂಡಿದ್ದಾನೆ ಎಂದುಕೊಂಡು ಒಂದು ಕಡೆ ಖುಷಿ ಪಟ್ಲು. ತನ್ನ ಹಳೆ ಮಾನವ್ ಇವತ್ತು ನನ್ನ ಕಣ್ಣೆದುರಿಗೆ ಕಾಣಿಸ್ತಾ ಇದ್ದಾನೆ ಎಂದು ಸಂತಸಪಟ್ಟಳು ಮಾನಸ. ಮಾನವ್ ಅವನೇ ಹೋಗಿ ಅವಳಿಗಾಗಿ ಇಷ್ಟವಾಗುವ ಹಾಗೆ ಕಾಫಿ ಮಾಡಿ ತಂದು ಕೊಟ್ಟಾಗ ಮಾನಸ ಅಕ್ಷರಶಃ ಕರಗೋಗಿದ್ಲು. ತನಗೆ ಗೊತ್ತಿಲ್ಲದ ಹಾಗೆ ಮಾನವ್ ಎಂದು ಕೂಗಿದ್ದಳು ಮಾನಸ. ಅವಳ ಬಾಯಿಂದ ತನ್ನ ಹೆಸರನ್ನು ವರ್ಷಗಳ ನಂತರ ಪ್ರೀತಿಯಿಂದ ಕೇಳಿದಾಗ ಇತ್ತೀಚಿನ ದಿನಗಳಲ್ಲಿ ಆಫೀಸ್ನಲ್ಲಿ ತನ್ನ ಮ್ಯಾನೇಜರ್ ಆಗಿ ಕರೆಯುವಂತೆ ಇರದೆ ಇಬ್ಬರ ಪ್ರೀತಿ ಪರ್ವದ ಕಾಲದಲ್ಲಿ ಕರೆಯೋ ಹಾಗೆ ಕೇಳಿಸಿತ್ತು. ಧ್ವನಿ ಗಂಟಲಿನಿಂದ ಹೊರಬರದೆ ಹೃದಯಾಂತರಾಳದಿಂದ ಹೊರಬಂದಂತೆ ಕೇಳಿಸಿ ಮಾನವ್ ಆಶ್ಚರ್ಯದಿಂದ ತಿರುಗಿದ್ದ. ಅವಳು ಅವನನ್ನೇ ನೋಡುತ್ತಾ, ನಿನಗಿದೆಲ್ಲ ಇನ್ನೂ ನೆನಪಿದೆಯೇನೋ ರಾಸ್ಕಲ್ ಎಂದು ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳಲು ಆಗದೆ ಪ್ರೀತಿಯಿಂದ ಕೆನ್ನೆಗೆ ಹೊಡೆದು ತಬ್ಬಿಕೊಂಡಿದ್ದಳು. ಮಾನವ್ ಕೂಡ ತಬ್ಬಿಕೊಂಡು ಅಷ್ಟು ದಿನ ಎದೆಯೊಳಗೆ ಮಡುಗಟ್ಟಿದ್ದ ನೋವನ್ನೆಲ್ಲ ಕಣ್ಣೀರಿನ ಮೂಲಕ ಹೊರಹಾಕಿದ್ದ. ಮಾನಸ, ಮರೆಯೋದಂದರೆ ಏನು? ಇದೆಲ್ಲ ಮರಿಬೇಕು ಅಂದರೆ ಈ ಮಾನವ್ ಮಣ್ಣಲ್ಲಿ ಮಣ್ಣಾಗಬೇಕು ಅಷ್ಟೇ. ನನ್ನ ಕ್ಷಮಿಸ್ಬಿಡು ಮಾನಸ. ಪ್ರೀತಿಸಿ ಮದುವೆ ಆದರೂ ಒಂದು ದಿನ ಕೂಡ ನಿನ್ನ ಪ್ರೀತಿಯಿಂದ ನೋಡ್ಕೊಂಡಿಲ್ಲ. ಅದಕ್ಕೆ ದೇವರು ನನ್ನ ಬಿಸ್ನೆಸ್ ಎಲ್ಲ ಲಾಸ್ ಮಾಡಿ ಜೀವನದಲ್ಲಿ ದುಡ್ಡಿಗಿಂತ ಪ್ರೀತಿ ಮುಖ್ಯ ಅಂತ ತಿಳಿಸ್ಕೊಟ್ಟ. ಇಷ್ಟು ವರ್ಷ ನಿನ್ನ ಕಳ್ಕೊಂಡು ಪಟ್ಟಪಾಡು ಅಷ್ಟಿಷ್ಟಲ್ಲ, ತನ್ನೋರು ಯಾರೂ ಇಲ್ಲದೆ ಅನಾಥ ಅಂತ ಎಷ್ಟು ಸಂಕಟ ಪಟ್ಟಿದ್ದೀನಿ ಗೊತ್ತಾ? ಎಷ್ಟೋ ಸಾರಿ ನಿನ್ನ ಹತ್ರ ಓಡ್ ಬರಬೇಕು, ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು, ನಿನ್ನ ಮಡಿಲಲ್ಲಿ ಮುಖ ಇಟ್ಟು ಅಳಬೇಕು ಅಂತ ಅನ್ನಿಸ್ತಾ ಇತ್ತು. ನನ್ನಿಂದ ತಪ್ಪಾಯಿತು, ನನ್ನ ಒಂಟಿ ಮಾಡಬೇಡ, ನೀನಿಲ್ಲದೆ ನಾನು ಏನೇನೂ ಅಲ್ಲ, I am nothing without you ಅಂತ ತನ್ನ ತಪ್ಪನ್ನು ನಾನು ಒಪ್ಕೊಂಡು ನಿನ್ನ ಜೊತೆ ಬಾಳೋಕೆ ಮತ್ತೊಂದು ಅವಕಾಶ ಕೊಡ್ತು ಕೊಡು ಅಂತ ನನ್ನ ಹೃದಯ ದೇವತೆ ಹತ್ರ ಬೇಡ್ಕೋಬೇಕು ಅಂತ ಎಷ್ಟೊಂದು ಸಲ ಅಂದ್ಕೊಂಡಿದ್ದೀನಿ ಗೊತ್ತಾ? ಆದರೆ ಭಯ, ಎಲ್ಲಿ ನೀನು ನಾನು ಮಾಡಿದ್ದನ್ನೆಲ್ಲ ಮನಸ್ಸಿನಲ್ಲಿಟ್ಕೊಂಡು ಕ್ಷಮಿಸೋದಿಲ್ವೋ, ನಿನಗಾದ ಅವಮಾನಕ್ಕೆ ಪ್ರತೀಕಾರ ತೀರಿಸ್ಕೋತೀಯೋ, ನನ್ನ ನಿನ್ನ ಎಡಗಾಲಲ್ಲಿ ಒದ್ದು ನೀನು ಬೇಡ, ನಿನ್ನ ಮುಖ ನೋಡೋಕ್ಕೂ ನನಗೆ ಅಸಹ್ಯ ಆಗುತ್ತೆ ಅಂತ ಹೋಗ್ತೀಯೋ, ಹಾಗೋದರೆ ಆ ನೋವನ್ನು ನಾನು ಹೇಗೆ ಸಹಿಸ್ಕೊಳ್ಳಿ? ಅಷ್ಟೊಂದು ಗಟ್ಟಿ ಗುಂಡಿಗೆ ಇರೋ ಗಂಡಲ್ಲ ನಾನು. ಗಂಡು ಮೇಲ್ನೋಟಕ್ಕಷ್ಟೇ ಒರಟ, ಗಟ್ಟಿ, ಆದರೆ ಮಾನಸಿಕವಾಗಿ ಅವನು ಹೆಣ್ಣಿನಷ್ಟು ಗಟ್ಟಿ ಇಲ್ಲ, ಟೊಳ್ಳು ಅವನು. ನೀನು ಬಯಸಿದಂಥ ಜೀವನಾನ ನನ್ನ ಕೈಯಿಂದ ಅಂತೂ ಕೊಡೋಕ್ಕಾಗಲಿಲ್ಲ. ಎಲ್ಲೋ ನನ್ನ ಬಿಟ್ಟು ಹೋದರೂ ಚೆನ್ನಾಗೇ ಇರ್ತೀಯ.
ನಾನು ನಿನ್ನ ಸಂತೋಷಕ್ಕೆ ಅಡ್ಡಿ ಆಗಬಾರ್ದು. ಎಲ್ಲ ಮರೆತು ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿರೋ ನಿನ್ನ ಕಣ್ಣೆದುರಿಗೆ ನಾನು ಬಂದರೆ ನಿನಗೆ ಹಳೇದೆಲ್ಲ ಮತ್ತೆ ನೆನಪಾಗಿ ಡಿಸ್ಟರ್ಬ್ ಆಗ್ತೀಯಾ. ಎಲ್ಲ ಕಳ್ಕೊಂಡು ಈಗ ಬಂದು ದಿಕ್ಕಿಲ್ಲದೆ ಬಂದಿದ್ದೀಯಾ ಅಂತ ನೀನು ಛೀಮಾರಿ ಹಾಕಿದ್ರೆ ಆಲ್ರೆಡಿ ನಿನ್ನ ದೃಷ್ಟಿನಲ್ಲಿ ಕೆಳಗೆ ಬಿದ್ದಿರೋ ನಾನು ಪಾತಾಳಕ್ಕೆ ಇಳಿದು ಹೋಗ್ತೀನಿ. ನಾನು ಅವಕಾಶವಾದಿ. ಎಲ್ಲ ಇದ್ದಾಗ ನಿನ್ನ ದೂರ ತಳ್ಳಿ ಎಲ್ಲ ಇಲ್ಲದಂತೆ ಕಳ್ಕೊಂಡು ಬರಿಗೈಯಾದ ಮೇಲೆ ಮತ್ತೆ ನಿನ್ನ ಹುಡುಕೊಂಡು ಬಂದಿದ್ದೀನಿ ಅಂತ ನೀನು ಅನ್ಕೊಬಾರ್ದು ಅಂತ ಬರಲಿಲ್ಲ ಮಾನಸ. ಸ್ಟಿಲ್ I love you ಕಣೆ. ಮಾನವ್ ಅಷ್ಟು ವರ್ಷ ತನ್ನ ಎದೆಯೊಳಗೆ ಬಚ್ಚಿಟ್ಟುಕೊಂಡಿದ್ದ ಭಾವನೆಗಳನ್ನೆಲ್ಲ ಒಂದೇ ಉಸುರಿಗೆ ಅರುಹಿದ್ದ. ಮಾನವ್, ನನಗೂ ಸಾಕಷ್ಟು ಸಲ ಅನಿಸಿದೆ ನಿನ್ನ ಪ್ರೀತಿ ಎಂಥದ್ದು ಅಂತ ನನಗೆ ಗೊತ್ತು. ನಾನೇ ದುಡುಕಿದ್ದು, ನಂದೇ ತಪ್ಪು. ನನಗೆ ದುಡ್ಡು, ಆಸ್ತಿ, ಅಂತಸ್ತು ಬೇಕಿಲ್ಲ ಮಾನವ್. ನೀನು ಬೇಕು, ನೀನಷ್ಟೇ ಬೇಕು. ನಾನು ಮತ್ತೊಂದು ಬಾರಿ ಮಿಸಸ್ ಮಾನವ್ ಆಗಿರಬೇಕು. ನಿನ್ನ ಜೊತೆ ಮತ್ತೆ ಬದುಕೋಕೆ, ಹೃದಯಗೀತೆ ಆಡೋಕೆ ಅವಕಾಶ ಕೊಡ್ತೀಯಾ? ನೀನೇ ನನ್ನ ಕನಸು, ವಾಸ್ತವ, ಭವಿಷ್ಯ. I love you too Manav. ಮನದ ಭಾವನೆಗಳೆಲ್ಲ ಕುಲುಕಿ ಹೇಳಿದ್ದಳು ಮಾನಸ. ಇಬ್ಬರ ನಡುವೆ ಬೃಹದಾಕಾರವಾಗಿ ಬೆಳೆದು ನಿಂತಿದ್ದ ಈಗೋ ಎಂಬ ಅಡ್ಡಗೋಡೆ ಬಿಸಿಲ ಝಳಕ್ಕೆ ಸಿಕ್ಕ ಮಂಜಿನಂತೆ ಕರಗಿ ಹೋಗಿತ್ತು. ಇಬ್ಬರು ಬಿಗಿದಪ್ಪಿದ್ದರು, ಒಬ್ಬರನ್ನೊಬ್ಬರು ಅಗಲಿ ಅರೆಕ್ಷಣವೂ ಇರಲಾರೆವು ಎನ್ನುವ ಹಾಗೆ. ಇಬ್ಬರ ನಡುವಿನ ಕತ್ತಲೆಯ ಮುಸುಕು ಸರಿಸಿ ಪ್ರೀತಿಯ ಹೊಂಗಿರಣ ಮೂಡಿತ್ತು. ಇಬ್ಬರ ಮನಸ್ಸಲ್ಲಿ ಕಮರಿ ಹೋಗಿದ್ದ ಪ್ರೀತಿ ಮೊಳಕೆ ಮತ್ತೊಮ್ಮೆ ಚಿಗುರೊಡೆದಿತ್ತು. ಈಗೋ ಎಂಬ ಗೋಡೆ ಒಡೆದು ಮನಸ್ಸುಗಳು ಮರುಮಿಲನವಾಗಿದ್ದವು. ಈ ಕಿರುಗತೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಮತ್ತಷ್ಟು ಕತೆ ಮತ್ತು ಕಿರುಕತೆಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.